ಯಾರು ಮಾತಾಡೋದು ಯಾರು ಸರ್ಣನ ಅಮ್ಮ ಮಾತಾಡುದು ನಾನು ಹೇಳಿ ಅಮ್ಮ ಏನಂತ ಅಲ್ಲ ಈಗ ನಿಮ್ಮ ಮಕ್ಕಳನ್ನ ಮಾತಾಡಿ ಸರಿ ನನಗೆ ಗೊತ್ತುಂಟು ಅವಳ ಹತ್ರ ಕೇಳಿದ್ರೆ ಅವಳು ಗಲಾಟೆ ಮಾಡ್ತಿದ್ದಾಳೆ

ಈಗ ನಿಮ್ಗೆ ಪೇಮೆಂಟ್ ಕೊಟ್ಟಿದ್ರೆ ಇಷ್ಟು ರಗಳ ಇತ್ತ ನಾನು ನಾನೇ ಹೇಳ್ತಿದ್ದೆ ನಾನೇ ಪ್ರಶ್ನೆ ಎಂತದಿಲ್ಲ ರಗಳೆ ಪ್ರಶ್ನೆ ಎಂತದಿಲ್ಲ ಪೇಮೆಂಟ್ ಕೊಡ್ಬೋದಿತ್ತಲ್ಲ ಅವಳಿಗೆ ಅವಳಿಗೆ ಫೋನ್ ಕೊಡುದಂತಿ ಅವಳು ಮೊನ್ನೆ ಬಂದ್ಲು ಪೇಮೆಂಟ್ ಕೊಡ್ತಾರೆ ಪೇಮೆಂಟ್ ಕೊಡ್ತಾರೆ ಅಂತಿಲ್ಲ ಆ ಬಿಸ್ಲಲ್ಲಿ ಮೈಸೂರಲ್ಲಿ ಅಲ್ಲಿ ಇಲ್ಲ ಅಲ್ದು ಅಲ್ದು ಪಾಪ ಅವಳ ಬಣ್ಣ ನೋಡಿದ್ರೆ ಸಾಕು ಅವಳಿಗೆ ತಂದೆ ಇದ್ದಾರ ನಾನು ತಾಯಿ ಇರುದಲ್ಲ ಒಬ್ಳೆ ಈಗ ಕೆಲಸ ಮಾಡಿ ಫೋನ್ ಕೊಟ್ಟರೆ ಏನು ಪ್ರಯೋಜನ ಇಲ್ಲ ನೀವು ಕೊಡಿಯಮ್ಮ ಅಲ್ಲ ಸರಿ ಹೌದು ನೀವು ನಿಧಾನಕ್ಕೆ ಮಾತಾಡಿ ಫೋನ್ ಕೊಡಿ ಅಮ್ಮ ನಂದ್ ಬಾಯ ಜೋರ್ ಅವಳು ಹೇಳ್ತಾಳೆ ನಾನು ಅವಳಿಗೆ ಜೋರ್ ಮಾಡಿದ್ ನನ್ಗೆ ಕೊಡು ಮಾರತ್ತೆ ಸಂಘ ಕಟ್ಲಿಕ್ಕೆ ಉಂಟು ಬ್ಯಾಂಕಿ ಕಟ್ಲಿಕ್ಕೆ ಉಂಟು ಅದು ಉಂಟು ನನ್ಗೆ ನನ್ ಗಂಡ ಇಲ್ಲ ಕೊಡ್ಲಿಕ್ಕೆ ಯಾರು ಕೊಡೋರ್ ಇಲ್ಲ ನನ್ಗೆ ನನ್ಗೆ ಯಾರು ಕೊಡ್ತಾರ ಹಣ ಇಲ್ಲ ನಾವು ಒಂದ್ ನಿಮಿಷ ಅಮ್ಮ ಕೇಳಿಸ್ಕೊಳ್ಳಿ ಆಯ್ತಾ ನಿಮ್ದು ಸಾವಿರ ಪ್ರಾಬ್ಲಮ್ ಇರುತ್ತೆ ನಮ್ದು ಸಾವಿರ ಪ್ರಾಬ್ಲಮ್ ಇರುತ್ತೆ ನಾವ್ ಅವ್ರು ಕೊಡಲ್ಲ ಅಂತಾನು ಹೇಳಿಲ್ಲ ಅಥವಾ ಅವ್ರು ಹಂಗೆ ಹೋಗಿ ಅಂತಾನು ಹೇಳಿಲ್ಲ ಒಂದ್ ನಿಮಿಷ ಕೇಳಿಸ್ಕೊಳಿ ಅಮ್ಮ ಅಮ್ಮ ಒಂದ್ ನಿಮಿಷ ಕೇಳಿಸ್ಕೊಳ್ಳಿ ಸುಮ್ನೆ ಹಿಂಗಂದ್ರಂಗ ಮಾತಾಡಿ ಬಿಡಿ ಆಯ್ತಾ ಒಂದ್ ನಿಮಿಷ ಫೋನ್ ಕೊಡಿ ಅವ್ರಿಗೆ ಅವ್ರಿಗೆ ಫೋನ್ ಕೊಡಲ್ಲ ಈಗ ಅವಳಿ ಅವ್ಳ ಹತ್ರ ಪೇಮೆಂಟ್ ಬರ್ಲಿಲ್ವ ಇಲ್ಲ ಅವ್ರು ಕೊಡ್ಲಿಲ್ಲ ಅವ್ರು ಹಾಗೆ ಹೇಗೆ ನಾಡ ಹಾಕ್ತಾರೆ ನಾಡಿನ ಹಾಗೆ ಹೀಗೆ ಏನ್ ಕೊಡಿ ಅವ್ರಿಗೆ ಫೋನ್ ಕೊಡಿ ಹೇಳ್ತೀನಿ ಒಂದ್ ನಿಮಿಷ ಅವಳಿಗೆ ಫೋನ್ ಅದು ಅವ್ಳಿ ಫೋನ್ ಅಲ್ಲ ಕೊಡದೆಲ್ಲ ಕೆಲಸ ಮಾಡಿರೋದು ಫೋನ್ ಕೊಡಿ ಮಾತಾಡೋದಕ್ಕೆ ನೀವು ಮಾತಾಡೋದು ಏನ್ ಪ್ರಯೋಜನ ಹೌದು ಎಷ್ಟು ಇಸ್ಕೊಂಡಿದ್ದಾರೆ ಒಂದ್ ನಿಮಿಷ ಕೇಳಿಸ್ಕೊಳ್ಳಿ ಅಮ್ಮ ಕೇಳಿ ಫಸ್ಟ್ ಮ್ಯಾನೇಜರ್ ಏನ್ ಕೊಟ್ಟಿದ್ದಾರೆ ಎತ್ತ ಅಂತ ಅದನ್ ಕೇಳ್ಬೇಕು ನೀವ್ ಅದನ್ ಬಿಟ್ಬಿಟ್ಟು ಸುಮ್ನೆ ಮಾತಾಡ್ತಾನೆ ಇದ್ರೆ ಕೊಡಿಯಮ್ಮಲ್ವಾ ಜೋರ್ ಮಾಡಿ ಮತ್ತೆ ನೀ ಜೋರಾಗಿ ಮಾತಾಡ್ತಾ ಇಲ್ವಾ ಇಲ್ಲಿ ಮಾತಾಡ್ತಾ ನೀವೇ ಜೋರ್ ಮಾಡ್ತಾ ಇದ್ರ ಫೋನ್ ಕೊಡಿ ಇಲ್ಲಿ ನನ್ನ

ಅವಳು ನನ್ನ ಹತ್ರ ಗಲಾಟೆ ಸಿಂಪಲ್ ಆಗಿ ಕೊಡಿ ಅವ್ರಿಗೆ ಫೋನ್ ಪ್ರಯೋಜನ ಇಲ್ಲ ಅವಳಿಗೆ ಒಂದ ಅಲ್ಲೇ ಬಿಟ್ಟು ಬರ್ಬೇಕು ಎಲ್ಲಿ ಬೆಂಗಳೂರಲ್ಲಿ ಇರ್ಬೇಕವಳು ಯಾರ್ಯಾರ್ದು ಹೆಂಡತಿ ಮಕ್ಕಳದ್ದು ಎಲ್ಲ ಹೊಟ್ಟೆ ತುಂಬಿಸ್ಲಿಕ್ಕೆ ಊರ್ ಮೇಲೆ ಹೋಗ್ಲಿ ಅವಳು ಒಂದು ಪೇಮೆಂಟ್ ಕೊಡದ್ ನನಗೆ ಗೊತ್ತಿಲ್ಲ ಅಮ್ಮ ನಮ್ಗೆ ಏನ್ ಕೆಲಸ ಮಾಡಿದ್ರೆ ಬಡವರದ ಮಕ್ಕಳದ್ದು ಹಣ ಎಲ್ಲ ತಿಂದ್ಕೊಂಡು ಇವ್ರ ಯಾಕೆ ಉದ್ದಾರ ಆಗುದ ಅಮ್ಮ ನೀವು ಸರಿಯಾಗಿ ಮಾತಾಡಿ ನಾನು ಮಾತಾಡ್ತಿದ್ದೆ ನಾನು ನೋಡಿ ನನ್ಗೆ ಗಂಡ ಇಲ್ಲ ಅವಳನ್ನ ನಂಬ್ಕೊಂಡು ನಾನಿದ್ದೆನೆ ಗೊತ್ತಾಯ್ತಲ್ಲ ಅದು ಪೇಮೆಂಟ್ ಆಗ್ಲಿಲ್ಲ ನಾನು ಬೆಳಿಗ್ಗೆ ಹೋಗುದೂರ್ ಹೋಗಿದ್ದಾಳೆ ಬ್ಯಾಂಗ್ಳೂರ್ ಬ್ಯಾಂಗ್ಳೂರ್ ಹೋಗಿದ್ದಾಳೆ ಮಾತು ಹೆಸರು ಬಿಟ್ರೆ ಒಂದು ಪಾಪ ಅವಳಿಗೆ ಎಂತಗೂ ಇಲ್ಲ ಅಮ್ಮ ಅವ್ರಿಗೆ ಫೋನ್ ಕೊಡಿ ಅವಳು ನನ್ನ ಹತ್ರ ಗಲಾಟೆ ಮಾಡಿ ಮೊಬೈಲೇ ಬೇಡ ನನ್ಗಂತಿದ್ಲು ಅವಳು ನಾನೇ ನಂಬರ್ ಕೊಡು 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 ಅಂತ ಹೇಳಿ ಅವಳು ಅಲ್ಟ ಕೂತಿದ್ಲು ಇವತ್ ಊಟ ಸರಿ ಮಾಡ್ಲಿಲ್ಲ ಸ್ನಾನ ಮಾಡಿ ಮಲ್ಕೊಂಡಿದ್ದಾಳೆ ನಾನು ಕೆಲಸ ಎಂತ ಬರೋದು ನೀವು ಒಂದ್ ನಿಮಿಷ ಅಮ್ಮ ನೀವು ಅವ್ರ ಜೊತೆ ಕಾಲ್ ಮಾಡಿ ಮಾತಾಡ್ಸಿದ್ರೆ ಅಮ್ಮ ಇಲ್ಲ ಫೋನ್ ಕಟ್ ಮಾಡ್ತೀನಿ ಅವರ ಜೊತೆ ನಾನು ಮಾತಾಡ್ತೀನಿ ಅವರು ಕೊಡಿ ಫೋನು ನೀವು ಕೇಳೋ ರೈಟ್ಸ್ ಇಲ್ಲ ಅವ್ರ ಆರ್ಟಿಸ್ಟ್ ಅವ್ರು ನಾವು ಅವ್ರ ಜೊತೆ ಮಾತಾಡ್ತೀವಿ ನನಗೆ ಕೇಳೋ ರೈಟ್ಸ್ ರೈಟ್ಸ್ ಇಲ್ವಾ